ಎಲ್ಲರಿಗೂ ನಮಸ್ಕಾರ, ನಾನು ಗುರು ಕಿರಣ್. ಮತ್ತೆ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀನಿ because of ನಾಳೆ ಉದ್ಘಾಟನೆ. ಸೊ ಈ ಒಂದು ಉದ್ಘಾಟನೆಗೋಸ್ಕರ ಬಂದಿದ್ರು ಕೂಡ ನಮ್ಮ ಸಬ್ಸ್ಕ್ರೈಬರ್ ಆಗ್ಬೋದು ಮತ್ತು ನಮ್ಮ ವ್ಯೂವರ್ಸ್ ಆಗ್ಬೋದು, ನಮಗೆ ಅವರೇ ಜೀವಾಳ. ನಮ್ಮ ಕಡೆಯಿಂದ ಒಂದು ತಪ್ಪಾಗ್ಬಿಟ್ಟಿದೆ, ಬೈ ಮಿಸ್ಟೇಕ್ ತಪ್ಪು ಆಗಿರೋದು, ಅದನ್ನು ಸರಿಪಡಿಸೋದಕ್ಕಂತೂ ಆಗಲ್ಲ. ಆದ್ರೆ ಅಪಾಲಜಿ ಕೇಳಬೇಕಾಗತ್ತೆ. ಯಾವ ವ್ಯೂವರ್ಸು ಒಂದು ಕಮೆಂಟ್ಸ್ ಕೊಟ್ಟಿದ್ದಾರೋ ಆ ಕಮೆಂಟ್ಸ್ನ ನಾನು ಬೈ ಮಿಸ್ಟೇಕ್ ಡಿಲೀಟ್ ಮಾಡಿದ್ದೀನಿ. ಮತ್ತೆ ರೈಲ್ವೆ ಸ್ಟೇಷನ್ಗೆ ಬಂದಿರೋ ಉದ್ದೇಶ ಇಷ್ಟೇ, ಒಂದು 2 3 4 ಕಮೆಂಟ್ಸ್ ಏನಿದೆಯಲ್ಲ ಅದಕ್ಕೆ ಉತ್ತರ ಕೊಡೋದು ಆಯ್ತು. ನಾನು ಆಗ್ಲೇ ಹೇಳಿದ್ನಲ್ಲ, ಒಂದು ಕಮೆಂಟ್ಸ್ನ ಡಿಲೀಟ್ ಮಾಡಿದ್ದೀನಿ ಅಂತ ಅಪಾಲಜಿ ಕೇಳಿದ್ದು ಆಯ್ತು. ಹಾಗೇನೆ ರೈಲ್ವೆ ಸ್ಟೇಷನ್ನ ನಿಮಗೆ ಒಂದ್ಸಾರಿ ತೋರಿಸ್ತಾ, ನಾಳೇನು ಉದ್ಘಾಟನೆ ಆಗ್ತಾ ಇದೆಯಲ್ಲ ರೈಲ್ವೆ ಸ್ಟೇಷನ್, ಅದಕ್ಕೆ ಏನು ರಾಜಕಾರಣಿಗಳು, ಕೇಂದ್ರ ರೈಲ್ವೆ ಸಚಿವರು ಹಾಗೂ ಶಾಸಕರು, ಸಚಿವರೇನು ಬರ್ತಿದಾರಲ್ಲ, ಅದರ ವೇದಿಕೆನ ನೀವು ಆ ಸೈಡ್ ನೋಡ್ಬೋದು. ಸುಮಾರು 4000 ಜನ ಸೇರೋ ಒಂದು ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಒಳ್ಳೆ ವೇದಿಕೆಯನ್ನು ಸಿದ್ಧಾಗಿದೆ. 9:45ಕ್ಕೆಲ್ಲ ನಾವು ಕೂಡ ಲೈವ್ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಟೆಂಪ್ಲೇಟ್ನ ಆಲ್ರೆಡಿ ಬಿಟ್ಟಿದ್ವಿ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. RC Yadav ಅಣ್ಣವರ್ 3861 ಅಂತ. ಸಾರಿ ಬ್ರದರ್, ನಿಮ್ಮ ಕಮೆಂಟ್ನ ನಾನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಅದು ಏನಾಯ್ತು ಅಂತಂದ್ರೆ, ನನಗೆ ಆ್ಯಕ್ಚುಲ್ 2 ಕಮೆಂಟ್ಸ್ ತುಂಬಾನೇ ಲೈಕ್ ಆಗಿತ್ತು. ಸೊ ಅದನ್ನ ಎರಡೂನು ನಾನು ಪಿನ್ ಮಾಡೋದಕ್ಕೆ ಟ್ರೈ ಮಾಡಿದೆ. ಮೊದಲು ನಿಮ್ದು ಇವಾಗೇನು ಡಿಲೀಟ್ ಆಗಿದೆ ಅಂತ ಹೇಳಿದ್ನಲ್ಲ, ನಿಮ್ಮ ಒಂದು ಕಮೆಂಟ್ಸ್ನ ನಾನು ಪಿನ್ ಮಾಡೋದಕ್ಕೆ ಹೋಗಿದೆ. ನಿಮ್ಮ ಕಮೆಂಟ್ಸಿಗೆ ನಾನು ಆನ್ಸರ್ ಕೊಡೋದಕ್ಕೆ ಹೋದೆ. ಅಂದ್ರೆ ಏನ್ ಕೇಳ್ತಾ ಇದ್ದೀರ ಅಂದ್ರೆ, please submit a memorandum to minister of railway to take up Almatti to Chitradurga project on priority basis which passes through Kudala Sangama and Kushtagi and Koppal. The survey of the railway line has been completed and it has a long standing demand of this region. ಅಂದ್ರೆ ಚಿತ್ರದುರ್ಗ ಟು ಆಲ್ಮಟ್ಟಿಗೆ ರೈಲ್ವೆ ಸ್ಟೇಷನ್, ರೈಲ್ವೆ ಟ್ರ್ಯಾಕ್ ಆಗ್ಬೇಕು ಅಂತ ಇವರು ಒಂದು ಬೇಡಿಕೆ. ಸೊ ಅದು ಆಲ್ರೆಡಿ ನಾವು ಮಾತಾಡಿದೀವಿ. ಏನು ಇವತ್ತು ನಾಳೆ ಏನು ಇನಾಗ್ರೇಷನ್ ಇದೆ ಅಂತ ಹೇಳಿದ್ವಲ್ಲ, ಈ ಒಂದು ಇನಾಗ್ರೇಷನ್ ಆಗೋದಕ್ಕಿಂತ ಮುಂಚಿತವಾಗಿ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಏನ್ ಬಂದಿತ್ತು ಕೇಂದ್ರದಿಂದ, ನಾವು ಅವಾಗಲೇ ಎಚ್ಚೆತ್ಕೊಂಡು ಸುಮಾರು ಜನರು ಏನು ಆಸಕ್ತರಿದ್ರು ಅವರೆಲ್ಲ ಮಾತಾಡಿದ್ದಾರೆ. ಅದರದ್ದು ವಿಡಿಯೋದು ಲಿಂಕ್ ಅನ್ನ ನಿಮಗ್ ನಾನು ಕಮೆಂಟ್ ಮಾಡಿಬಿಟ್ಟು ಅದನ್ನ ಪಿನ್ ಮಾಡೋ ಪ್ರಯತ್ನ ಮಾಡಿದೆ. ಸೊ ಬ್ಯಾಡ್ ಲಕ್ಕಿಲಿ ಅದು ರಿಮೂವ್ ಆಯ್ತು. ಇದು ಒಂದು ಕಮೆಂಟು, ಮತ್ತೆ ಇನ್ನೊಂದು ಬೇರೆದೊಂದು ಕಮೆಂಟ್ ಇತ್ತು.
ಬಟ್ ಒನ್ ಥಿಂಗ್ ಏನಂದ್ರೆ, ಲಕ್ಕಿಲಿ ಈ ಕಮೆಂಟ್ನ ನಾನು ಸ್ಕ್ರೀನ್ ಶಾಟ್ ತಗೊಂಡಿದ್ದೆ. ಹಾಗಾಗಿ ಸೊ ಬ್ರದರ್ ಸಾರಿ, ನಿಮಗೇನಾದ್ರೂ ಈ ವಿಡಿಯೋ ಮತ್ತೆ ಸಿಕ್ಕರೆ ದಯವಿಟ್ಟು ನೀವೇನ್ ಕಮೆಂಟ್ ಹಾಕಿದ್ರೋ ಇನ್ನೊಂದ್ಸಾರಿ ದಯವಿಟ್ಟು ತಾವು ಕಮೆಂಟ್ ಹಾಕ್ಬೋದು. ಹ್ಯಾಸ್ it is comment ತಾವು ಹಾಕ್ಬೋದು. ಯಾಕಂದ್ರೆ ಇಲ್ಲಿ ಏನು ಆಪ್ಷನ್ ಇಲ್ಲ, ನಾನೇನು ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಒಂದ್ಸಾರಿ ರಿಮೂವ್ ಆಗಿರೋ ಕಮೆಂಟು ತಿರ್ಗಾ ಅದನ್ನ ರಿಕವರಿ ಮಾಡೋ ಯಾವುದೇ ಆಪ್ಷನ್ ಇಲ್ಲದೆ ಇರೋಕ್ಕೋಸ್ಕರನೇ ನಾನು ಡಿಲೀಟ್ ಮಾಡಿದ್ದೀನಿ ಅಂತ ಅಪಾಲಜಿ ಕೇಳೋದಕ್ಕೋಸ್ಕರನೇ ಇಲ್ಲಿ ಬಂದಿರೋದು. ಜೊತೆಗೆ ರೈಲ್ವೆ ಸ್ಟೇಷನ್ ಇನ್ನೊಂದ್ಸಾರಿ ತೋರಿಸೋದು, ಅದಲ್ದೇನೆ ಉದ್ಘಾಟನೆ ಆಗ್ತಾ ಇರೋ ವೇದಿಕೆನ ತೋರಿಸ್ಬೇಕು ಅಂತ ನಾ ಬಂದಿದ್ದೀನಿ. ಅದಲ್ದೇನೆ ಕೆಲವೊಂದು 3-4 ಮೆಂಬರ್ಸ್ ಮತ್ತೆ ಕಮೆಂಟ್ ಹಾಕಿದ್ದಾರೆ ಅವರು. ಅದು ಏನು ಅಂತಂದ್ರೆ, ಅದಕ್ಕಿಂತ ಬಿಫೋರ್ ಡಿಲೀಟ್ ಆಗಿತ್ತಂತ ಹೇಳಿದ್ನಲ್ಲ ಬ್ರದರ್, ನಾವು ವಿಡಿಯೋ ಮಾಡಿದ್ದೀವಿ. ಆ ಮಾಡಿರೋ ವಿಡಿಯೋದ ಲಿಂಕ್ ಅನ್ನ ನಿಮಗೆ ಕೊಡೋದಕ್ಕೋಸ್ಕರ ಪ್ರಯತ್ನ ಪಟ್ಟಾಗ ಈ ಒಂದು ಅಚಾತುರ್ಯ ನಡೆದು ಹೋಗಿದೆ. ಸೊ ನಾವೇನ್ ಹೇಳೋಕ್ ಹೊರಟಿದ್ವಿ ಅಂತಂದ್ರೆ, ತಾವೇನ್ ಕೇಳ್ತಾ ಇದ್ದೀರಲ್ಲ ಅದು ಹ್ಯಾಸ್ it is ಅಂದ್ರೆ ಒಂದು ತರ ಕುಷ್ಟಗಿನ ಕಾರಿಡಾರ್ ತರ ಮಾಡ್ಕೋಬಹುದು. ಚಿತ್ರದುರ್ಗ ಟು ಆಲ್ಮಟ್ಟಿ ಏನಾದ್ರೂ ಲೈನ್ ಕರೆಕ್ಟ್ ಆಯ್ತು ಅಂತಂದ್ರೆ, ಅಲೈನ್ ಆಯ್ತು ಅಂತಂದ್ರೆ ನಮಗೆ ಕಾಶ್ಮೀರ್ ಟು ಕನ್ಯಾಕುಮಾರಿವರೆಗೂ ಕಾರಿಡಾರ್ ತರ ಆಗ್ಬೋದು. ಇದನ್ನ ಸುಮಾರು 5-6 ಜನ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಆಲ್ರೆಡಿ. ರೈಲ್ವೆ ಹೋರಾಟಗಾರರು ಕೂಡ ಈ ಒಂದು ಚಾನಲ್ ಅಡಿಯಲ್ಲಿ ಬಂದು ಆಲ್ರೆಡಿ ಮಾತಾಡಿದ್ದಾರೆ, ಅವರ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಆ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮಗ್ ಕೊಡ್ಬೇಕಾದ್ರೆ, ಆ ಲಿಂಕ್ ನ ನಿಮಗೆ ಪೇಸ್ಟ್ ಮಾಡ್ಬಿಟ್ಟು ಪಿನ್ ಮಾಡ್ಬೇಕಾದ್ರೆ ಈ ಒಂದು ಪ್ರಮಾದ ಆಗಿದೆ. ಸೊ ಸಾರಿ ಬ್ರದರ್, ನಾನು ಮತ್ತೆ ಸಾರಿ ಕೇಳ್ತಾ ಇದ್ದೀನಿ. ಇವಾಗ ಮಾಡ್ತಾ ಇರೋ ವಿಡಿಯೋ ಏನಾದರೂ ನಿಮಗೆ ಮತ್ತೆ ಸಿಕ್ಕರೆ ದಯವಿಟ್ಟು ಇನ್ನೊಮ್ಮೆ ಕಮೆಂಟ್ ಹಾಕಿ. ಯಾಕಂದ್ರೆ ನಿಮ್ಮ ಒಂದು ಕಮೆಂಟ್ ಅನಿಸಿಕೆ ಮತ್ತು ಅಭಿಪ್ರಾಯ ಅಂತೀವಲ್ಲ, ಅದು ತುಂಬಾ ಮುಖ್ಯನೇ, ಪ್ರಾಮುಖ್ಯತೆ ಪಡೆಯುತ್ತೆ. ಅದೇ ತರ ಪ್ರತಿದಿನ ಕನಿಷ್ಠ 200 ಜನರು ಬೆಂಗಳೂರು ಟು ಕುಷ್ಟಗಿಯಿಂದ ಹೋಗುತ್ತಾರೆ ಬರುತ್ತಾರೆ. ಸಾಯಂಕಾಲ ಹೊತ್ತು ಬಂದು ರೈಲು, ಸ್ವಲ್ಪ ಕನ್ಫ್ಯೂಷನ್ ಇದೆ ಇದು. ಸಾಯಂಕಾಲ ಹೊತ್ತು ಒಂದು ರೈಲು ಹುಬ್ಳಿಗೆ ಅಥವಾ ನೇರ ಬೆಂಗಳೂರಿಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನಾಲೆಜ್ ಗೇಮಿಯನ್ಸ್ 8 ಅಂತ ಇವ್ರೇನೋ ಸ್ವಲ್ಪ ಸ್ಪಷ್ಟವಾಗಿ ಬರ್ದಿಲ್ಲ, ತೊಂದರೆ ಇಲ್ಲ. ಪ್ರತಿದಿನ 200 ಪ್ಲಸ್ ಜನರು ಓಡಾಡ್ತಾ ಇದ್ದಾರೆ ಅಂತ ಏನೋ ಹೇಳೋ ಪ್ರಯತ್ನ ಮಾಡ್ತಿದ್ದಾರೆ ಅವರು. ಇಲ್ಲ ಬ್ರದರ್, 200 ಪ್ಲಸ್ ಏನಾಗಲ್ಲ, ಸುಮಾರು ಜಾಸ್ತಿನೇ ಆಗುತ್ತೆ. ಫೆಸಿಲಿಟಿ ಕೊಡ್ಬೇಕು ಫಸ್ಟ್. ಮೊದಲು ಸರ್ಕಾರ ಫೆಸಿಲಿಟಿ ಕೊಟ್ಟಾಗ ಜನರು ಎಲ್ಲಿದ್ರು ಕೂಡ ಬಂದೇ ಬರ್ತಾರೆ ಅವರು. 200 ಏನಾಗಲ್ಲ, ಜಾಸ್ತಿನೇ ಆಗುತ್ತೆ. ಬೆಂಗಳೂರು ಕೊಟ್ರೆ ಅಂದ್ರೆ ಸಾವಿರಾರು ಪ್ರಯಾಣಿಕರು ಓಡಾಡೋ ಎಲ್ಲ ಸಾಧ್ಯತೆ ಇದೆ. ಇನ್ನ ಯಾಕೆ ಇವಾಗ ಸ್ವಲ್ಪ ಜನರು ಓಡಾಡೋದನ್ನ ಕಡಿಮೆ ಆಗ್ಬೋದು. ವಾಡಿ, ಇಲ್ಲಿಂದ ವಾಡಿ ಅಂದ್ರೆ ಗದಗ್ ಟು ವಾಡಿ ಏನಾದ್ರೂ ಕಂಪ್ಲೀಟ್ ಆಯ್ತು ಅಂತಂದ್ರೆ 200 ಅಲ್ಲ, 1000 ಅಲ್ಲ, 10,000 ಕೂಡ ದಾಟಬಹುದು. ಮಾಧವ್ B 3971, Gadag ವಾಡಿ ಮಧ್ಯೆ ಯಾವ್ದಾದ್ರು ಒಂದು ರೈಲ್ವೆ ನಿಲ್ದಾಣದಲ್ಲಿ ಕೋಚ್ ಮೇಂಟೆನೆನ್ಸ್ ಫೆಸಿಲಿಟಿ ಕಟ್ಟಬೇಕು. ಎಸ್, ಇದು ಒಂದು ಸಾರ್ವಜನಿಕರ ಒಂದು ಬೇಡಿಕೆ ಅಂತ ತಗೋಬಹುದು ಹೊರತು ಇದನ್ನ ನಾವು ಕೇಂದ್ರ ಸರ್ಕಾರಕ್ಕೆ ಅಪ್ರೋಚ್ ಮಾಡೋದಕ್ಕೆ ಆಗಲ್ಲ, I mean ಬರಲ್ಲ. ಯಾಕಂದ್ರೆ ಅದು ಹಂತ ಹಂತ ಆಗಿ ಆಗ್ಬೇಕಾಗಿರೋದು, ಅದರ ಕೆಲವೊಂದಿಷ್ಟು ಹಂತಗಳನ್ನ ಅದನ್ನ ಮುಗಿಸ್ಕೊಂಡು ಮುಂದೆ ಬರ್ಬೇಕಾಗುತ್ತೆ. ನಾಲೆಡ್ಜ್ ಗೇಮಿಂಗ್ಸ್ 8 ಅನ್ನೋರು, ಪ್ರತಿದಿನ ಒಂದು ರೈಲು ಇರುತ್ತಾ ಅಥವಾ ಎರಡು ರೈಲು ಇರುತ್ತಾ? ಇಲ್ಲ ಬ್ರದರ್, ಒಂದೇ ರೈಲು. ಮೇ ಬಿ ಮಾರ್ನಿಂಗ್ 7 ಇಲ್ಲಿಂದ ಹೋದ್ರೆ ಸಾಯಂಕಾಲ 5 ಗಂಟೆಯಿಂದ ಹುಬ್ಳಿ ರಿಟರ್ನ್ ಅದೇ ಬರುತ್ತೆ. ಇದು ಸ್ವಲ್ಪ ದಿನ ಮಾತ್ರ. ರೈಲ್ವೆದವ್ರು ಏನ್ ಹೇಳ್ತಾ ಇದ್ದಾರೆ, ಪ್ಯಾಸೆಂಜರ್ ಸಿಗ್ಬೇಕು, ಪ್ಯಾಸೆಂಜರ್ ಸಿಕ್ಕರೆ ನಾವು ಏನೆಲ್ಲ ಮಾಡಬಹುದು. ಜೊತೆಗೆ ಅವ್ರು ಇನ್ನೊಂದು ಮಾತು ಹೇಳ್ತಿದ್ದಾರೆ, 6 ತಿಂಗಳವರೆಗೂ ಏನಾದ್ರೂ ಅವ್ರಿಗೆ ರೆವಿನ್ಯೂ ಬರದೆ ಹೋದ್ರೆ, ಅಂದ್ರೆ ರೈಲ್ವೆ ಮೇಂಟೆನೆನ್ಸು, ಫ್ಯೂಲು, ಅದು ಅಲ್ದೇನೆ ಏನೋ ಒಂದು ಟೆಕ್ನಿಕಲ್ ಡಿಪಾರ್ಟ್ಮೆಂಟು, ಡ್ರೈವರ್ಸ್ ಬರುತ್ತಲ್ಲ, ಇದನ್ನೆಲ್ಲ ಏನಾದ್ರೂ 6 ತಿಂಗಳವರೆಗೂ ಏನಾದ್ರೂ ಬರದೆ ಹೋದ್ರೆ, ಅಷ್ಟು ಕಲೆಕ್ಷನ್ ಆಗದೆ ಹೋದ್ರೆ ನಾವು ರೈಲ್ ನಿಲ್ಲಿಸ್ತೀವಿ ಅನ್ನೋ ಮಾತು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಇವು ಮಾಧವ್ 3973 ಅಂತ ಹೇಳಿದ್ನಲ್ಲ ಆಗ್ಲೇ, ಅವ್ರು ಹುಬ್ಳಿ ಅಯೋಧ್ಯ ಅಂದ್ರೆ Koppal ಮಾರ್ಗವಾಗಿ ಕಿಷ್ಕಿಂದ ಎಕ್ಸ್ಪ್ರೆಸ್ ಓಡಿಸ್ಬೇಕು ಅಂತ ಹೇಳ್ತಿದ್ದಾರೆ ಅವರು. ಎಸ್ ಬ್ರದರ್, ಒಂದು ತಮ್ಮ ಅನಿಸಿಕೆನ ವ್ಯಕ್ತಪಡಿಸಿದ್ದೀರಿ, ಆದ್ರೆ ಅಷ್ಟು ಒಂದು ಸುಲಭವಾಗಿ ಆಗುವಂತ ಈ ವಿಚಾರ ಅಲ್ಲ ಇದು, ಹಂತ ಹಂತವಾಗಿ ಆಗೋ ಸಾಧ್ಯತೆ ಇದೆ. ಭೀಮಣ್ಣ ಬಿಜಿಕಲ್ ಗುಡ್ News ಅಂತ ಕೊಟ್ಟಿದ್ದಾರೆ. Thank you brother, thank you really. ಇದು ಒಂದು ಗುಡ್ News ಅಂತಾನೆ ಅನ್ಬೋದು. ಸೊ ಸ್ನೇಹಿತರೆ, ನಾಳೆ ಏನು ಉದ್ಘಾಟನೆ ಆಗ್ತಾ ಇದೆ ಇಲ್ಲ, ಇಲ್ಲಿಂದ ಒಂದು ಪ್ಯಾಸೆಂಜರ್ ರೈಲ್ ಹೋಗ್ತಾ ಇದೆ. ಬೆಳಿಗ್ಗೆ 7 ಗಂಟೆಗೆ ಇಲ್ಲಿಂದ ಹುಬ್ಳಿಗೆ ಹೊರಟ್ರೆ ಸುಮಾರು ಒಂದು 4-5 ಸ್ಟಾಪ್ ಅಂದ್ರೆ ತಳಕಲ್, ಗದಗ್, ಅಲ್ಲಿಂದ ಹುಬ್ಳಿ ಹೋಗ್ಬಿಟ್ಟು ಸಾಯಂಕಾಲ 5 ಗಂಟೆ ಸುಮಾರಿಗೆ ಅಲ್ಲಿಂದ ಮತ್ತೆ ಬರುತ್ತೆ. ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟಿರೋ ಒಂದು ಟೈಮ್ ಟೇಬಲ್ ಇದು. ಅದರ ನಂತರ ಅಂದ್ರೆ ಹಂತ ಹಂತವಾಗಿ ಇವಾಗ ನಾವೆಲ್ಲ ಆಲ್ರೆಡಿ ರೈಲ್ವೆ ಹೋರಾಟಗಾರರೆಲ್ಲ ಒಂದು ಒತ್ತಾಯ ಮಾಡಿದ್ದಾರೆ, ನಮ್ಗೆ ಹುಬ್ಳಿ ಮತ್ತು ಬೆಂಗಳೂರು ಬೇಕೇ ಬೇಕು ಅಂತ ಹೇಳಿ. ಅಂದ್ರೆ ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋನು ಕೂಡ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಕೊಟ್ಟಿರ್ತೀನಿ. ಅದನ್ನ ನೋಡಿದ್ರೆ ಯಾವ ರೈಲ್ವೆ ಹೋರಾಟಗಾರರು ಏನೇನ್ ಮಾತಾಡಿದಾರೆ ಅಂತ ಗೊತ್ತಾಗುತ್ತೆ, ನಿಮಗೂ ಕೂಡ ಸ್ಪಷ್ಟೀಕರಣ ಸಿಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ನಾಳೆ 9:45ಗೆಲ್ಲ ನಾನು ಲೈವ್ ಬರೋ ಎಲ್ಲ ಪ್ಲಾನ್ ಮಾಡಿದ್ದೀನಿ, ಯಾಕಂದ್ರೆ ಇಲ್ಲೇ ಇದ್ದೀನಿ ಇವಾಗ. 9:45ಗೆಲ್ಲ ಒಂದು ಲೈವ್ ಬಂದು ಒಂದು ಉದ್ಘಾಟನಾ ಕಾರ್ಯಕ್ರಮನ ವೇದಿಕೆ ಇರ್ಬೋದು, ಆಮೇಲೆ ಅದರ ನಂತರ ರೈಲು ಓಡಾಟದ ಒಂದು ಲೈವ್ನ ನೇರ ಪ್ರಸಾರನ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ನಾಳೆ ಎಲ್ಲರೂ ಜಾಯಿನ್ ಆಗಿ ಅಂತ ಹೇಳ್ತಾ ಮತ್ತೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ.